ಎಲ್ಲರಿಗೂ ನಮಸ್ಕಾರ. Rahasya Veda ದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನಾವು ಜೀವನದಲ್ಲಿ ಕಷ್ಟಗಳು ಬಂದಾಗ ಬೇರೆ ಬೇರೆ ದೇವರುಗಳ ಮೊರೆ ಹೋಗುತ್ತೇವೆ. ಶತ್ರುಬಾಧೆಗೆ, ಹಣಕಾಸಿನ ಸಮಸ್ಯೆಗೆ, ಜ್ಞಾನಕ್ಕಾಗಿ, ಹೀಗೆ ಬೇರೆ ಬೇರೆ ತೊಂದರೆಗಳಿಗೆ ಬೇರೆ ಬೇರೆ ದೇವರ ಮೊರೆ ಹೋಗುತ್ತೇವೆ. ಆದರೆ ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ದಿನ ಒಂದೇ ವ್ರತದಲ್ಲಿ ಪರಿಹಾರ ನೀಡಬಲ್ಲ ಮಹಾವಿಷ್ಣುವಿನ ಸಂಪೂರ್ಣ ಶಕ್ತಿಯನ್ನು ಆವಾಹನೆ ಮಾಡುವ ಒಂದು ಮಹಾವ್ರತವಿದೆ. ನಾಳೆ ಸೆಪ್ಟೆಂಬರ್ 2 ಮಂಗಳವಾರ ಆ ಮಹಾದಿನ, ಅದೇ ದಶಾವತಾರ ವ್ರತ. ಇದರ ಹಿಂದಿನ ಅದ್ಭುತ ಕಥೆಯನ್ನು ಕೇಳಿದರೆ ಈ ವ್ರತದ ಶಕ್ತಿ ಏನೆಂದು ನಿಮಗೆ ತಿಳಿಯುತ್ತದೆ. ಬನ್ನಿ, ಇದರ ಸಂಪೂರ್ಣ ರಹಸ್ಯವನ್ನು ತಿಳಿಯೋಣ. ಈ ವ್ರತದ ಕಥೆಯು ಬ್ರಹ್ಮಾಂಡದ ಆರಂಭದೊಂದಿಗೆ ಬೆಸೆದುಕೊಂಡಿದೆ. ಭವಿಷ್ಯೋತ್ತರ ಪುರಾಣದಲ್ಲಿ ಇದರ ಉಲ್ಲೇಖವಿದೆ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮದೇವನು ಸೃಷ್ಟಿ ಕಾರ್ಯವನ್ನು ಮಾಡುತ್ತಿದ್ದಾಗ ವೇದಗಳನ್ನು ಸೋಮಕಾಸುರ ಎಂಬ ರಾಕ್ಷಸನು ಅಪಹರಿಸಿ ಸಮುದ್ರದ ಅಡಿಯಲ್ಲಿ ಬಚ್ಚಿಟ್ಟನು. ವೇದಗಳೇ ಜ್ಞಾನದ ಮೂಲ. ವೇದಗಳಿಲ್ಲದೆ ಸೃಷ್ಟಿ ಕಾರ್ಯವು ನಿಂತು ಹೋಯಿತು. ಆಗ ಚಿಂತಾಕ್ರಾಂತನಾದ ಬ್ರಹ್ಮದೇವನು ಮಹಾವಿಷ್ಣುವಿನ ಮೊರೆ ಹೋದನು. ವಿಷ್ಣುವು ಮತ್ಸ್ಯ ಅವತಾರವನ್ನು ತಾಳಿ ಸಮುದ್ರದ ಆಳಕ್ಕೆ ಇಳಿದು ಸೋಮಕಾಸುರನನ್ನು ಸಂಹರಿಸಿ ವೇದಗಳನ್ನು ಮರಳಿ ತಂದು ಬ್ರಹ್ಮದೇವನಿಗೆ ಒಪ್ಪಿಸಿದನು. ತನ್ನ ಸೃಷ್ಟಿ ಕಾರ್ಯಕ್ಕೆ ಮರುಜೀವ ನೀಡಿದ ಮಹಾವಿಷ್ಣುವಿನ ಲೀಲೆಯಿಂದ ಅತ್ಯಂತ ಸಂತುಷ್ಟನಾದ ಬ್ರಹ್ಮದೇವನು, ಸ್ವಾಮಿ, ನಿನ್ನ ಈ ಒಂದು ಅವತಾರವೇ ಇಷ್ಟು ಅದ್ಭುತವಾಗಿದ್ದರೆ ನಿನ್ನ ಎಲ್ಲ ಅವತಾರಗಳ ಶಕ್ತಿಯನ್ನು ಒಂದೇ ದಿನದಲ್ಲಿ ಪೂಜಿಸುವ ವ್ರತವನ್ನು ನನಗೆ ತಿಳಿಸು ಎಂದು ಕೇಳಿಕೊಂಡನು. ಆಗ ಮಹಾವಿಷ್ಣುವು ಸ್ವತಃ ಬ್ರಹ್ಮದೇವನಿಗೆ ಉಪದೇಶಿಸಿದ ವ್ರತವೇ ಈ ದಶಾವತಾರ ವ್ರತ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಶಮಿಯಂದು ಯಾರು ನನ್ನ 10 ಅವತಾರಗಳನ್ನು ಸ್ಮರಿಸಿ ಈ ವ್ರತವನ್ನು ಆಚರಿಸುತ್ತಾರೋ ಅವರ ಸಕಲ ಮನೋಕಾಮನೆಗಳು ಈಡೇರುತ್ತವೆ ಎಂಬ ವರವನ್ನು ನೀಡಿದನು. ಈ ವ್ರತವನ್ನು ಯಾರು, ಏಕೆ ಮತ್ತು ಯಾವ ಫಲಕ್ಕಾಗಿ ಆಚರಿಸಬಹುದು ಎಂದು ತಿಳಿದುಕೊಳ್ಳೋಣ. ಈ ವ್ರತವು ಸರ್ವ ಫಲಪ್ರದಾಯಕ, ಅಂದರೆ ಪ್ರತಿಯೊಬ್ಬನೂ ಇದನ್ನು ಆಚರಿಸಬಹುದು. ಆದರೆ ಕೆಲವು ನಿರ್ದಿಷ್ಟ ಸಮಸ್ಯೆಗಳಿರುವವರಿಗೆ ಇದು ರಾಮಬಾಣ. ನಿಮ್ಮ ಜೀವನದಲ್ಲಿ ಜ್ಞಾನದ ಕೊರತೆ, ಗೊಂದಲಗಳು ಮತ್ತು ನಿರ್ಧಾರ ತೆಗೆದುಕೊಳ್ಳಲು ಕಷ್ಟವಾಗುತ್ತಿದ್ದರೆ ನೀವು ಮತ್ಸ್ಯ ಅವತಾರವನ್ನು ಪೂಜಿಸಬೇಕು. ಇದರಿಂದ ನಿಮಗೆ ಸ್ಪಷ್ಟತೆ ಮತ್ತು ಜ್ಞಾನೋದಯವಾಗುತ್ತದೆ. ನಿಮ್ಮ ಜೀವನವು ಸ್ಥಿರತೆ ಇಲ್ಲದೆ ಅಲುಗಾಡುತ್ತಿದ್ದರೆ ಮತ್ತು ಆತ್ಮವಿಶ್ವಾಸದ ಕೊರತೆಯಿಂದ ಬಳಲುತ್ತಿದ್ದರೆ ನೀವು ಕೂರ್ಮ ಅವತಾರವನ್ನು ಪ್ರಾರ್ಥಿಸಬೇಕು. ಆಮೆ ಹೇಗೆ ಸ್ಥಿರವಾಗಿರುತ್ತದೆಯೋ ಹಾಗೆ ನಿಮ್ಮ ಜೀವನದಲ್ಲಿ ಸ್ಥಿರತೆ, ಧೈರ್ಯ ಮತ್ತು ಆತ್ಮಬಲ ಹೆಚ್ಚಾಗುತ್ತದೆ. ಭೂಮಿ ಆಸ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಅಥವಾ ಮನೆಯಲ್ಲಿ ವಾಸ್ತುದೋಷಗಳಿದ್ದರೆ ನೀವು ವರಾಹ ಅವತಾರವನ್ನು ಆರಾಧಿಸಬೇಕು. ಇದರಿಂದ ಭೂಲಾಭವಾಗುತ್ತದೆ ಮತ್ತು ಸಮಸ್ಯೆಗಳು ನಿವಾರಣೆಯಾಗುತ್ತವೆ.
ಶತ್ರುಗಳ ಕಾಟ, ನಿರಂತರ ಭಯ ಮತ್ತು ದೃಷ್ಟಿದೋಷಗಳಿಂದ ತೊಂದರೆಗೊಳಗಾಗಿದ್ದರೆ ನೀವು ಉಗ್ರರೂಪಿಯಾದ ನರಸಿಂಹ ಅವತಾರವನ್ನು ಪೂಜಿಸಬೇಕು. ಇದರಿಂದ ಶತ್ರುನಾಶವಾಗಿ ನಿಮಗೆ ಅಭಯ ಮತ್ತು ರಕ್ಷಣೆ ಸಿಗುತ್ತದೆ. ಅಹಂಕಾರ, ಅಧಿಕಾರದ ದುರ್ಬಳಕೆ ಅಥವಾ ಸಮಾಜದಲ್ಲಿ ಗೌರವದ ಕೊರತೆ ಇದ್ದರೆ ನೀವು ವಾಮನ ಅವತಾರವನ್ನು ಸ್ಮರಿಸಬೇಕು. ಇದರಿಂದ ನಿಮ್ಮಲ್ಲಿ ವಿನಯವು ಹೆಚ್ಚಾಗಿ ಸಮಾಜದಲ್ಲಿ ಗೌರವವು ಪ್ರಾಪ್ತಿಯಾಗುತ್ತದೆ. ನಿಮಗೆ ಅತಿಯಾದ ಕ್ರೋಧ, ಆಕ್ರಮಣಶೀಲತೆ ಇದ್ದರೆ ಅಥವಾ ಪಿತೃದೋಷದಿಂದ ಬಳಲುತ್ತಿದ್ದರೆ ನೀವು ಪರಶುರಾಮ ಅವತಾರವನ್ನು ಪೂಜಿಸಬೇಕು. ಇದರಿಂದ ಮನಸ್ಸಿಗೆ ಶಾಂತಿ ಮತ್ತು ಪಿತೃಗಳ ಆಶೀರ್ವಾದ ಲಭಿಸುತ್ತದೆ. ಧರ್ಮದ ದಾರಿಯಲ್ಲಿ ನಡೆಯಲು ಕಷ್ಟವಾಗುತ್ತಿದ್ದರೆ ಅಥವಾ ಕುಟುಂಬದಲ್ಲಿ ಸಮಸ್ಯೆಗಳಿದ್ದರೆ ನೀವು ಮರ್ಯಾದಾ ಪುರುಷೋತ್ತಮನಾದ ಶ್ರೀರಾಮ ಅವತಾರವನ್ನು ಆರಾಧಿಸಬೇಕು. ಇದರಿಂದ ಸತ್ಯ, ಧರ್ಮ ಮತ್ತು ಆದರ್ಶ ಕುಟುಂಬ ಜೀವನ ನಿಮ್ಮದಾಗುತ್ತದೆ. ನಿಮ್ಮ ಜೀವನದಲ್ಲಿ ಪ್ರೇಮ, ಕಲೆ, ಆನಂದದ ಕೊರತೆ ಇದ್ದರೆ ಅಥವಾ ಮೋಕ್ಷವನ್ನು ಬಯಸುವುದಾದರೆ ನೀವು ಲೀಲಾ ಪುರುಷೋತ್ತಮನಾದ ಶ್ರೀಕೃಷ್ಣನ ಅವತಾರವನ್ನು ಪೂಜಿಸಬೇಕು. ಇದರಿಂದ ಪ್ರೇಮ, ಆನಂದ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಅಜ್ಞಾನ, ತಾಮಸ ಗುಣಗಳು ಮತ್ತು ಕೆಟ್ಟ ದಾರಿಗಳಿಂದ ಹೊರಬರಲು ಬಯಸುವುದಾದರೆ ನೀವು ಬುದ್ಧ ಅಥವಾ ಬಲರಾಮ ಅವತಾರವನ್ನು ಪ್ರಾರ್ಥಿಸಬೇಕು. ಇದರಿಂದ ಜೀವನದಲ್ಲಿ ಸಾತ್ವಿಕತೆ ಹೆಚ್ಚಾಗಿ ಸರಿಯಾದ ಮಾರ್ಗ ಗೋಚರಿಸುತ್ತದೆ. ಕೊನೆಯದಾಗಿ, ಸಮಾಜದಲ್ಲಿ ನಡೆಯುತ್ತಿರುವ ಅಧರ್ಮ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವ ಶಕ್ತಿ ಬೇಕೆಂದರೆ ನೀವು ಭವಿಷ್ಯದ ಅವತಾರವಾದ ಕಲ್ಕಿ ಅವತಾರವನ್ನು ಸ್ಮರಿಸಬೇಕು. ಇದರಿಂದ ಧರ್ಮ ಸ್ಥಾಪನೆ ಮತ್ತು ನ್ಯಾಯ ಪ್ರಾಪ್ತಿಗಾಗಿ ಹೋರಾಡುವ ಶಕ್ತಿ ಬರುತ್ತದೆ. ನಮ್ಮ ಒಂದೊಂದು ಸಮಸ್ಯೆಗೂ ಭಗವಂತನ ಒಂದೊಂದು ರೂಪವೇ ಪರಿಹಾರ. ನಾಳೆಯ ದಿನ ಈ ಎಲ್ಲ ಶಕ್ತಿಗಳನ್ನು ಒಟ್ಟಿಗೆ ಪೂಜಿಸುವ ಮಹಾ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಈ ಒಂದು ಮಹಾ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರವನ್ನು ಪಾಲಿಸಿ. ಪೂಜೆಯ ಸಮಯದಲ್ಲಿ ಹಳದಿ ಬಣ್ಣದ ದಾರವನ್ನು ತೆಗೆದುಕೊಂಡು ಅದಕ್ಕೆ 10 ಗಂಟುಗಳನ್ನು ಹಾಕಿ ಅದನ್ನು ದೇವರ ಮುಂದೆ ಇಟ್ಟು ಪೂಜಿಸಿ. ಜಯದೇವ ಕವಿಯ ದಶಾವತಾರ ಸ್ತೋತ್ರವನ್ನು ಪಠಿಸುವಾಗ ಪ್ರತಿಯೊಂದು ಅವತಾರದ ಶ್ಲೋಕ ಬಂದಾಗಲೂ ಆ ದಾರದಲ್ಲಿರುವ ಒಂದೊಂದು ಗಂಟನ್ನು ನಿಮ್ಮ ಬೆರಳಿನಿಂದ ಸ್ಪರ್ಶಿಸಿ, ಸ್ಮರಿಸಿ ಮತ್ತು ಪ್ರಾರ್ಥಿಸಿ. ಉದಾಹರಣೆಗೆ, ಕೇಶವಧೃತ ಮೀನ ಶರೀರ ಎಂಬ ಶ್ಲೋಕ ಬಂದಾಗ ಮೊದಲು ಗಂಟನ್ನು ಸ್ಪರ್ಶಿಸಿ. ಕೇಶವಧೃತ ಕಶ್ಯಪ ರೂಪ ಬಂದಾಗ ಎರಡನೇ ಗಂಟನ್ನು ಸ್ಪರ್ಶಿಸಿ ಮತ್ತು ಮನಸ್ಸಿಟ್ಟು ಪ್ರಾರ್ಥನೆಯನ್ನು ಮಾಡಿ. ಹೀಗೆ ಮಾಡುವುದರಿಂದ ಆ ದಾರವು ವಿಷ್ಣುವಿನ 10 ಅವತಾರಗಳ ಶಕ್ತಿಯಿಂದ ಸಿದ್ಧಿಯಾಗುತ್ತದೆ. ಪೂಜೆಯ ನಂತರ ಆ ದಾರವನ್ನು ನಿಮ್ಮ ಬಲಗೈಗೆ ರಕ್ಷಾ ಕವಚದಂತೆ ಕಟ್ಟಿಕೊಳ್ಳಿ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಬಲಗೈಗೆ ಕಟ್ಟಿಕೊಳ್ಳಬಹುದು. ಈ ದಾರವು ನಿಮ್ಮ ಕೈಯಲ್ಲಿರುವವರೆಗೂ ವಿಷ್ಣುವಿನ 10 ಅವತಾರಗಳ ಶಕ್ತಿಯು ನಿಮ್ಮನ್ನು ಎಲ್ಲಾ ಕಷ್ಟಗಳಿಂದ, ಅಪಾಯಗಳಿಂದ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ಸ್ನೇಹಿತರೆ, ನಾಳೆಯ ದಿನವು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವ ಇರುವ ಒಂದು ದೈವಿಕ ಅವಕಾಶ.
ನಿಮ್ಮ ಸಮಸ್ಯೆಗೆ ಅನುಗುಣವಾದ ಅವತಾರವನ್ನು ವಿಶೇಷವಾಗಿ ಪ್ರಾರ್ಥಿಸಿ ಮತ್ತು ದಶಾವತಾರದ ಸಂಪೂರ್ಣ ಶಕ್ತಿಯನ್ನು ಪಡೆಯಿರಿ. ಈ ಸರ್ವರಕ್ಷಕನಾದ ಮಹಾವಿಷ್ಣುವು ನಿಮ್ಮನ್ನು ಸದಾ ಕಾಪಾಡಲಿ. ನಮಸ್ಕಾರ.